cm siddaramaiah ನೇತೃತ್ವದಲ್ಲಿ ವಿಧಾನಸೌಧ ಮುಂಭಾಗ janaspandana ಕಾರ್ಯಕ್ರಮ ಆರಂಭ ಆಗಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ janaspandana ಕಾರ್ಯಕ್ರಮ ಜರುಗತ್ತೆ. ಸಾರ್ವಜನಿಕರಿಗೆ ಆ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಸೂಕ್ತ ಪರಿಹಾರವನ್ನು ಒದಗಿಸುವಂತಹ janaspandana ಕಾರ್ಯಕ್ರಮ ಇದು. ಸಾವಿರಾರು ಜನರು ನೋಂದಣಿ ಪ್ರಕ್ರಿಯೆಯನ್ನ ಈಗಾಗಲೇ ಆರಂಭ ಮಾಡಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗೆ ಸ್ಥಳದಲ್ಲಿ ಪರಿಹಾರಕ್ಕೆ ಕ್ರಮವನ್ನು ಒದಗಿಸುವಂತಹ janaspandana ಕಾರ್ಯಕ್ರಮ ಇದು. ಈಗಾಗಲೇ ನೋಂದಣಿ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬಹಳ ಸಂಖ್ಯೆಯ ಜನ ಜಿಲ್ಲೆಯ ಹಾಗೇನೆ ಕರ್ನಾಟಕದ ನಾನಾ ಭಾಗಗಳಿಂದ ಬಂದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಸ್ಥಳಕ್ಕೆ ಆಗಮಿಸ್ತಾರೆ. ಅಲ್ಲಿ ಬಂದಿರುವಂತಹ ಜನಸಾಮಾನ್ಯರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಬಹಳ ಮುಖ್ಯವಾಗಿ ಇವತ್ತು ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ನಡೆಯುವಂತಹ janaspandana ಕಾರ್ಯಕ್ರಮ ಇದು. cm siddaramaiah ನೇತೃತ್ವದಲ್ಲಿ ಹಲವಾರು janaspandana ಕಾರ್ಯಕ್ರಮಗಳು ಜರುಗಿವೆ. ಈಗಾಗಲೇ ಒಂದು janaspandana ಕಾರ್ಯಕ್ರಮವನ್ನ ಬೆಂಗಳೂರಿನಲ್ಲೇ ಮಾಡಲಾಯಿತು ಮತ್ತು ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರು janaspandana ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಜನರ ಸಮಸ್ಯೆಯನ್ನ ನೇರವಾಗಿ ಆ ಭಾಗದ ಸಚಿವರು ಹಾಗೇನೆ ಮುಖ್ಯಮಂತ್ರಿಗಳು ಕೇಳುವಂತಹ ಒಂದು ಪ್ರಕ್ರಿಯೆ, ಸ್ಥಳದಲ್ಲೇ ಸಮಸ್ಯೆಯನ್ನ ಬಗೆಹರಿಸುವಂತಹ ಒಂದು ಕೆಲಸ ಈ ಮೂಲಕ ಆಗತ್ತೆ. ನೋಡಿ, ಬಹುಸಂಖ್ಯೆಯಲ್ಲಿ ಇವತ್ತು janaspandana ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂದಾಜು ಹೆಚ್ಚು ಕೌಂಟರ್ಗಳನ್ನ ಮಾಡಲಾಗಿದೆ. ಆ ಕೌಂಟರ್ಗಳ ಮೂಲಕ ಜನಸಾಮಾನ್ಯರು ಒಳಗೆ ಧಾವಿಸಬಹುದು. ಏನಾದರೂ ತಮ್ಮ ಸಮಸ್ಯೆಗಳಿದ್ರೆ ಮೂವತ್ತಾರು ಇಲಾಖೆಗಳ ಕೌಂಟರ್ ಏನಿದೆ ಆ ಮೂಲಕ ಬಂದು ಅಲ್ಲಿ ಡೇಟಾ ಎಂಟ್ರಿಯನ್ನ ಮಾಡ್ಬೋದು. ಅಂದ್ರೆ ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಬೋದು. ಆ ಸಮಸ್ಯೆಯನ್ನ ಅಲ್ಲಿ ಎಂಟ್ರಿ ಮಾಡ್ಕೊಳ್ತಾರೆ. ಆ ಭಾಗದ ಅಧಿಕಾರಿಗೆ ಅದನ್ನು ಸೂಚಿಸ್ತಾರೆ. ಸಮಸ್ಯೆಗೆ ಪರಿಹಾರ ಒದಗಿಸುವಂತಹ janaspandana ಕಾರ್ಯಕ್ರಮ ಇದು. ಇಲ್ಲಿ ಬಹಳ ಮುಖ್ಯವಾಗಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋ ಒಂದು ವಿಷಯ ಅಂತ ಹೇಳಿದ್ರೆ, ಕಳೆದ ಏಳೆಂಟು ತಿಂಗಳಿನಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಸರ್ಕಾರ ಚಾಲ್ತಿಯಲ್ಲಿದೆ, ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ, ಮಹತ್ವದ ಯೋಜನೆಗಳನ್ನು ಜಾರಿಗೆ ತಂದಿದೆ. ಹಾಗೂ ತಲುಪೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಈ janaspandana ಕಾರ್ಯಕ್ರಮದ ಮೂಲಕ ಜನರನ್ನ ತಲುಪುವಂತಹ ಎಲ್ಲ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. Yes, well and fine. But ಇಲ್ಲಿ ಬರುವಂತಹ ಜನರಿಗೆ ನಿಜವಾದ ಸ್ಪಂದನೆ ಅನ್ನೋದು ಸಿಗ್ತಾ ಇದೆಯಾ? ಬೇಕಾದಷ್ಟು janaspandana ಕಾರ್ಯಕ್ರಮಗಳಾಗಿದ್ದಾವಲ್ಲ, ಆ ಸ್ಪಂದನ ಕಾರ್ಯಕ್ರಮದಲ್ಲಿ ಜನರು ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರಲ್ಲ, ಆ ಸಮಸ್ಯೆಗೆ ಸೂಕ್ತ ಪರಿಹಾರ ಸಕಾಲಕ್ಕೆ ಒದಗಿದೆಯಾ? ಅದನ್ನ ಅಧಿಕಾರಿಗಳು ಮಾನಿಟರ್ ಮಾಡಿದ್ದಾರಾ? ಸಮಸ್ಯೆಗೆ ಸೂಕ್ತ ಪರಿಹಾರ ಸಿಕ್ಕಿರೋದನ್ನ ಪಾರದರ್ಶಕವಾಗಿ ಜನರ ಮುಂದಿಡುವಂಥ ಪ್ರಯತ್ನವನ್ನ ಸರ್ಕಾರ ಮಾಡಿದ್ಯಾ? ಹೀಗೆ ಹಲವಾರು ಪ್ರಶ್ನೆಗಳು ಖಂಡಿತವಾಗ್ಲೂ ಇದ್ದೇ ಇದೆ. ಬಟ್ janaspandana ಕಾರ್ಯಕ್ರಮ ಕೂಡ ಹಂತ ಹಂತವಾಗಿ ಯಶಸ್ವಿ ಆಗ್ತಿರೋದನ್ನ ನೀವು ನೋಡ್ತಾ ಇದ್ದೀರಿ. ಬಹುಸಂಖ್ಯೆಯಲ್ಲಿ ಜನರು ಈ janaspandana ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ.
ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾ ಹೋಗ್ತಾರೆ. ವಿಧಾನಸೌಧದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ janaspandana ಕಾರ್ಯಕ್ರಮ ಹಲವಾರು ಬಾರಿ ನಡೆದಿದೆ, ಈ ಬಾರಿ ಕೂಡ ನಡೆದಿದೆ. ಇಲ್ಲಿ ಪ್ರಮುಖವಾಗಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದೇನು ಅಂದ್ರೆ, janaspandana ಕಾರ್ಯಕ್ರಮದ ಮೂಲಕ ಸಮಸ್ಯೆಯನ್ನ ಸರ್ಕಾರ ತಗೊಳುತ್ತಲ್ಲ, ಅದಕ್ಕೆ ಸೂಕ್ತ ಪರಿಹಾರ ಸಕಾಲಕ್ಕೆ ಒದಗಿಸುವಲ್ಲಿ ಸರ್ಕಾರ ಯಶಸ್ವಿಯಾಗಿದೆಯಾ ಅಂತ ಹೇಳಿ. ಆ ಒಂದು ಪಕ್ಷ ಈ ಹಿಂದೆ ಹೇಳ್ಕೊಂಡಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಒದಗಿದ್ದೇ ಆಗಿದ್ದಲ್ಲಿ ಈ janaspandana ಕೂಡ ಯಶಸ್ವಿ ಆಗುತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಈ ನಿಟ್ಟಿನಲ್ಲಿ ಮಾನಿಟರಿಂಗ್ ಯಾವ ರೀತಿ ಆಗ್ತಾ ಇದೆ? ಸಮಸ್ಯೆಗೆ ಸೂಕ್ತ ಪರಿಹಾರ ಜನರಿಗೆ ನಿಜಕ್ಕೂ ಲಭ್ಯವಾಗ್ತಿದೆಯಾ?
ದಿವೇಶ್, ಜನಸ್ಪಂದನಕ್ಕೆ ಜನರ ಸ್ಪಂದನೆ ತುಂಬಾ ಚೆನ್ನಾಗಿದೆ. ಆದ್ರೆ ಇಲ್ಲಿ ಅರ್ಜಿಗಳ ವಿಲೇವಾರಿ ಬದಲಾಗಿ ಇನ್ನು ಅರ್ಜಿಗಳನ್ನ ಇನ್ನು ಜನ ಜನಸ್ಪಂದನೆ ತುಂಬಾ ಚೆನ್ನಾಗಿದೆ. ಅರ್ಜಿಗಳನ್ನ ಸ್ವೀಕೃತಿ ಮಾಡಲಿಕ್ಕೆ ದೊಡ್ಡ ದುರಂತ ಎದುರಾಗಿದೆ. ಯಾಕಂದ್ರೆ ಇಲ್ಲಿ ಕಂದಾಯ ಇಲಾಖೆಗೆ ಅತಿ ಹೆಚ್ಚು ಅರ್ಜಿಗಳನ್ನ ಹರಿದು ಬರ್ತಾ ಇದೆ. ಉಳಿದಂತೆ ಉನ್ನತ ಶಿಕ್ಷಣ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇರ್ಬೋದು, I T B T ಇರ್ಬೋದು, ಅದೇ ರೀತಿ ಆ ಪಶುಸಂಗೋಪನೆ ಇಲಾಖೆ ಇರ್ಬೋದು, ಈ ರೀತಿ ಬೇರೆ ಬೇರೆ ಇಲಾಖೆಗಳಿಗೆ ಅರ್ಜಿಗಳ ಸಂಖ್ಯೆ ಕಡಿಮೆ ಇದ್ರೂ ಸಹ ಅತಿ ಹೆಚ್ಚು ಅರ್ಜಿಗಳು ಬಂದಿರುವಂಥದ್ದು ಕಂದಾಯ ಇಲಾಖೆಗೆ. ಹೀಗಾಗಿ ಆರಂಭದಲ್ಲಿ ಕೌಂಟರಲ್ಲಿ ಸಿಕ್ಕಾಪಟ್ಟೆ ಜನ ಒಂದೇ ಕಡೆ ಜನಸಂದಣಿ ಹೆಚ್ಚಾಗಿರೋ ಕಾರಣಕ್ಕೋಸ್ಕರ ನಂತರ ಕೌಂಟರ್ನ ಪ್ರತ್ಯೇಕ ಕೌಂಟರ್ನ ತೆರೆಯುವ ಮೂಲಕ ಜನರಿಗೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಕಂದಾಯ ಇಲಾಖೆಯಲ್ಲಿ ಜನರು ಅರ್ಜಿಯನ್ನು ಸಲ್ಲಿಸಿದರೆ ಆ ಅರ್ಜಿಯನ್ನು ಸ್ವೀಕೃತಿ ಪತ್ರ ತೆಗೆದುಕೊಳ್ಳಿಕ್ಕೆ ಸಮಸ್ಯೆ ಆಗಿದೆ. ಯಾಕಂದ್ರೆ ಜನರ ಒಂದು ಸುಮಾರು ಅಲ್ಲಿ ಒಂದೇ ಕಡೆ ಸುಮಾರು ಐದರಿಂದ ಆರು ಸಾವಿರ ಜನರು ಅರ್ಜಿಯನ್ನು ಸ್ವೀಕೃತಿಯನ್ನು ಅರ್ಜಿಯನ್ನು ಕೊಟ್ಟಿದ್ದಾರೆ. ಬೇರೆ ಬೇರೆ ಅರ್ಜಿನ ಇರ್ಬೋದು, ಅವರ ಏನು ಏನು ನೋಂದಣಿ ಪತ್ರ ಇರ್ಬೋದು, ಅದೇ ರೀತಿ ಪಹಣಿ ಇರ್ಬೋದು, ಅಥವಾ ನೇಮಕಾತಿ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನು ಅರ್ಜಿ ಹಿಡ್ಕೊಂಡು ಆ ಕಂದಾಯ ಇಲಾಖೆಗೆ ಜನರು ಅರ್ಜಿಯನ್ನು ದಾಖಲಿಸಿದ್ದಾರೆ. ಈ ಎಲ್ಲ ಅರ್ಜಿಗಳನ್ನ ಒಂದೇ ಕಡೆ ಅರ್ಜಿಯನ್ನು ಸ್ವೀಕಾರ ಸ್ವೀಕಾರ ಮಾಡಿಕೊಂಡು ನಂತರ ಅವ್ರಿಗೆ ಸ್ವೀಕೃತಿ ಪತ್ರ ಕೊಡಬೇಕಾಗತ್ತೆ. ಅದರ ಸ್ವೀಕೃತಿ ಪತ್ರ ಪಡೆದುಕೊಂಡು ಏನ್ ಮಾಡ್ಬೇಕು ಅಂತ ತುಂಬಾ ಜನ ಪ್ರಶ್ನೆಯನ್ನ ಮಾಡ್ತಾರೆ. ಕೆಲವರು ಕೌಂಟ್ರಲ್ಲಿ ಕುಳಿತುಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ, ಮತ್ತೊಂದು ಕಡೆ ಕೌಂಟ್ರಲ್ಲಿ ಕುಳಿತುಕೊಳ್ಳದೆ ಕೆಲವರು ಅಡ್ಡಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಇನ್ನೂ ಸಹ ಹನ್ನೊಂದು ಗಂಟೆ ಆದ್ರೂ ಮುಖ್ಯಮಂತ್ರಿಗಳು ಈ ಒಂದು ಸಭೆಗೆ ಹಾಜರಾಗಿಲ್ಲ. ಹಾಗಾಗಿ ಬಹುತೇಕ ಬಂದಂತಹ ಬಹುತೇಕ ಎಲ್ಲರೂ ಸಹ ಜನಸಾಮಾನ್ಯರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಬೇಕು, ಮುಖ್ಯಮಂತ್ರಿಗಳ ನಮ್ಮ ಅಹವಾಲನ್ನು ಕೇಳಿ ಅವ್ರಿಗೆ ತಿಳಿಸ್ಬೇಕು, ಅವರು ನಮ್ಮ ಅಹವಾಲನ್ನು ಕೇಳಬೇಕು, ತಕ್ಷಣ ಅಹವಾಲಿಗೆ ಪರಿಹಾರ ಸಿಗಬೇಕು ಅಂತ ಒಂದು ಒಂದು ಭಾವನೆ ಜನರಲ್ಲಿ ಕಾಡ್ತಾ ಇದೆ. ಹಾಗಾಗಿ ಇನ್ನೂ ಸಹ ಸಭೆ ಆರಂಭವಾಗಿಲ್ಲ, ಮುಖ್ಯಮಂತ್ರಿಗಳ ಸಭೆಗೆ ಇನ್ನೂ ಹಾಜರಾಗಿಲ್ಲ. ಅಧಿಕಾರಿಗಳು ಅರ್ಜಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅರ್ಜಿಯನ್ನು ಸ್ವೀಕಾರ ಮಾಡಿಕೊಂಡು ಅರ್ಜಿಯನ್ನು ವಿಲೇವಾರಿ ಮಾಡೋದು, ಕೆಲವರು ಅಧಿಕಾರ ಹಂತದಲ್ಲೇ ಯಾವ ಅರ್ಜಿನ ಏನು ಏನು ಮಾಡಬೇಕು ಅನ್ನೋದು ಕೆಲವು ನಿರ್ದೇಶನ ಕೊಡ್ತಾ ಇದ್ದಾರೆ. ಮತ್ತೆ ಕೆಲವು ಅಧಿ ಅಧಿಕಾರಿಗಳು ಯಾವ ಅರ್ಜಿಯನ್ನು ಎಲ್ಲಿಗೆ ಅದನ್ನು ಕಳಿಸ್ಕೊಡ್ಬೇಕು ಮತ್ತು ಮುಂದಿನ ಹಂತದ ಪ್ರಕ್ರಿಯೆಗೆ ಪ್ರಕ್ರಿಯೆಗೆ ಅವರು ಅರ್ಜಿಯನ್ನು ಏನು ಸಿಸ್ಟಮ್ಗಳಿಗೆ ನೋಂದಾವಣಿ ಮಾಡ್ಕೊಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಬಹುತೇಕ ಏನು ಜನರ ಒಂದು ಏನು ನಿರೀಕ್ಷೆ ಇದೆ, ನಿರೀಕ್ಷೆ ದೊಡ್ಡ ಮಟ್ಟದಲ್ಲಿದೆ. ಆದರೆ ಸ್ಪಂದನೆ ಯಾವ ಥರ ಸಿಗುತ್ತೆ, ಅವರ ಎಲ್ಲರೂ ಸಹ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುತ್ತಾ ಅಂತ ಅನ್ನೋದು ಕಾದು ನೋಡಬೇಕಾಗಿದೆ. ಹಿಂದೆ ಮುಖ್ಯಮಂತ್ರಿಗಳು ನವೆಂಬರ್ನಲ್ಲಿ ಆ ಕೃಷ್ಣಾದಲ್ಲಿ janaspandana ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳನ್ನ ಅರ್ಜಿಯನ್ನು ಸ್ವೀಕಾರ ಮಾಡಿದ್ರು. ಅದರಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಅಥವಾ ಮೂರು ಸಾವಿರ ಅರ್ಜಿಗಳು ಇತ್ಯರ್ಥ ಆಗಿದೆ ಅಂತ ಅನ್ನೋದನ್ನ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಸಹ ಸೂಚನೆ ಕೊಟ್ಟಿದ್ರು, ತಹಶೀಲ್ದಾರ್ಗೆ ಸೂಚನೆ ಕೊಟ್ಟಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸೂಚನೆ ಕೊಟ್ಟಿದ್ರು. ನಿಮ್ಮ ಜಿಲ್ಲೆಗಳಿಗೆ ಜಿಲ್ಲಾ ಸ್ಪ janaspandana ಕಾರ್ಯಕ್ರಮ ಆಯೋಜನೆ ಮಾಡಿ ಜನರ ಅಹವಾಲನ್ನು ಅಲ್ಲೇ ಕೇಳಿ ಅಲ್ಲೇ ಇತ್ಯರ್ಥ ಮಾಡಬೇಕು ಅಂತ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಆದರೆ ಇಲ್ಲಿ ಜನರ ಒಂದು ಬಂದಿರುವಂತಹ ಒಂದು ಜನರ ಸಂಖ್ಯೆಯನ್ನು ನೋಡಿದ್ರೆ ಮುಖ್ಯಮಂತ್ರಿಗಳು ಕೊಟ್ಟಂತ ಸೂಚನೆಯನ್ನ ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ತಹಶೀಲ್ದಾರ್ ಆಗಲಿ ಅಥವಾ ಎ ಸಿಗಳಾಗ್ಲಿ ಬಗೆಹರಿಸಿಲ್ಲ ಅನ್ನೋದು ಮತ್ತೊಮ್ಮೆ ದೃಢೀಕರಣ ಆಗ್ತದೆ. ಯಾಕಂದ್ರೆ ತಮ್ಮ ಪೆನ್ಷನ್ ಕೊಡಿ ಅಂತ ಅನ್ನೋದು, ಗೃಹಲಕ್ಷ್ಮಿ ಸ್ಕೀಮ್ಗೆ ನಮ್ಗೆ ಎಂಟರ್ ಆಗಿಲ್ಲ ಅಂತ ಅನ್ನೋದು ಇರ್ಬೋದು, ಅಥವಾ ನಮಗೆ ಶ ಮಾಶಾಸನ ಬರ್ತಾ ಇಲ್ಲ ಅಂತ ಅನ್ನೋದು, ಮತ್ತೆ ಜನರು ಅರ್ಜಿಯನ್ನು ಹಿಡ್ಕೊಂಡು ಮುಖ್ಯಮಂತ್ರಿನ ಅವ್ರನ್ನ ಹುಡ್ಕೊಂಡು ಬಂದಿದ್ದಾರೆ ಅಂತಂದ್ರೆ ವ್ಯವಸ್ಥೆಗಳು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತವೆ ಅಂತ ಅನ್ನೋ ಪ್ರಶ್ನೆನೂ ಸಹ ಉದ್ಭವಿಸ್ತದೆ. ಹಾಗಾಗಿ ಹಿಂದೆ ಕೇವಲ ಏನು ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಿದಂಥದ್ದು ಮೂರು ಸಾವಿರ ಅರ್ಜಿ ಮತ್ತು ರಾಜ್ಯಾದ್ಯಂತ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಅರ್ಜಿಗಳನ್ನ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಸ್ವೀಕಾರ ಮಾಡಿದ್ರು. ಆ ಬಹುತೇಕ ಅರ್ಜಿಗಳಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅರ್ಜಿಗಳನ್ನ ವಿಲೇವಾರಿ ಮಾಡಲಾಗಿದೆ ಅಂತ ಹೇಳ್ತಾರೆ. ಕೆಲವುಗೆ ಕಾರಣ ಹೇಳಿ, ಕೆಲವು ಕಾನೂನಾತ್ಮಕ ಅಂಶಗಳನ್ನ ಉಲ್ಲೇಖ ಮಾಡಿ ಅರ್ಜಿಯನ್ನು ವಾಪಸ್ ಕಳಿಸಲಾಗಿದೆ, ಕೆಲವು ತಿರಸ್ಕಾರ ಮಾಡಲಾಗಿದೆ, ಇನ್ನು ಕೆಲವನ್ನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಲಾಗಿದೆ ಅಂತ ಅನ್ನೋ ಸಂದೇಶವನ್ನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಅಂದ್ರೆ ಇದು ನಿರಂತರವಾಗಿ ಈ ಅರ್ಜಿ ಸಮಸ್ಯೆಗಳಿರ್ಬೋದು ಅಥವಾ ಜನರ ಸಮಸ್ಯೆಗಳು ನಿರಂತರವಾಗಿರ್ತವೆ. ನಿರಂತರವಾಗಿ ಬಗೆಹರಿಸಲಿಕ್ಕೆ ಒಂದು ವ್ಯವಸ್ಥೆಯನ್ನು ಅಥವಾ ರೆಡ್ರೆಸಲ್ ಸೆಲ್ ಅನ್ನ ಸರ್ಕಾರ ನಿಯೋಜನೆ ಮಾಡಬೇಕು. ಆ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ವ್ಯವಸ್ಥೆಯನ್ನು ಸಹ ರೂಪಿಸಬೇಕು. ಆದರೆ ಮುಖ್ಯಮಂತ್ರಿಗಳು ಜನತಾ ಸ್ಪಂದನ ಕಾರ್ಯಕ್ರಮ ಮಾಡಿದ ಸಂದರ್ಭದಲ್ಲಿ ಜನರ ಅರ್ಜಿಯನ್ನು ಸ್ವೀಕಾರ ಮಾಡ್ತಾರೆ.
ಓಕೆ
ಆ ಅರ್ಜಿಯನ್ನು ವಿಲೇವಾರಿ ಮಾಡಲಿಕ್ಕೆ ಮೂರು ತಿಂಗಳು ಸಮಯಾವಕಾಶ ಬೇಕಾಗುತ್ತೆ. ಮತ್ತೆ ಅರ್ಜಿಯನ್ನು ಕ ಮತ್ತೆ janaspandana ಕಾರ್ಯಕ್ರಮ ಮಾಡ್ತಾರೆ, ಮತ್ತೆ ಅರ್ಜಿ ವಿಲೇವಾರಿ ಮಾಡಬೇಕಾಗುತ್ತೆ. ಇದು ಕೇವಲ ಒಂದು ಕಾಟಾಚಾರದ ಕಾರ್ಯಕ್ರಮ ಆಗೋದ್ ಬದಲಾಗಿ ನಿಜಕ್ಕೂ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಮತ್ತು ಆ ಮೂಲಕ ಜನರ ಜನರ ಕಷ್ಟಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸರ್ಕಾರ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಆ ಆ ಒಂದು ವ್ಯವಸ್ಥೆಯನ್ನು ರೂಪಿಸೋ ತನಕ ಈ ಒಂದು ಸಮಸ್ಯೆ ತಪ್ಪಿದ್ದಲ್ಲ ಮತ್ತು ಸಮಸ್ಯೆ ತಪ್ಪಿರೋ ತನಕನೂ ಸಹ ಈ ಒಂದು ಕಾಟಾಚಾರದ janaspandana ಕಾರ್ಯಕ್ರಮ ನಡೆಸೋದು ಸಹ ತಪ್ಪ ತಪ್ಪುವಂತ ಸಾಧ್ಯತೆ ಬಹುತೇಕ ಕಡಿಮೆ ಇದೆ. ದಿವೇಶ್ರೀ.
ರಾಜಪ್ಪ, ಈಗ ಕಳೆದ ಬಾರಿ janaspandana ಕಾರ್ಯಕ್ರಮದ ಮೂಲಕ ಬೇಕಾದಷ್ಟು ಜನ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ಆ ಸಮಸ್ಯೆಗಳೇ ಸೂಕ್ತ ರೀತಿಯಲ್ಲಿ ಪರಿಹಾರ ಕಂಡುಕೊಂಡಿಲ್ಲ ಅನ್ನೋದಾದ್ರೆ ಬಹಳಷ್ಟು ಸಮಸ್ಯೆ ಆಗತ್ತೆ. ಯಾಕಂದ್ರೆ ಬಂದ ಅರ್ಜಿಗಳೇ ಮತ್ತೆ ಮತ್ತೆ ಬರುವಂತಹ ಸಾಧ್ಯತೆ ಇರತ್ತೆ. ಜೊತೆಗೆ ಈಗ ಅಧಿಕಾರಿಗಳು ಪರಿಹಾರ ಆಗಿದೆ, ಪರಿಹಾರ ಆಗಿಲ್ಲ, ಹೋಲ್ಡ್ ಅಲ್ಲಿದೆ ಒಂದು ಅಪ್ಲಿಕೇಶನ್ ಅಥವಾ ರಿಜೆಕ್ಟ್ ಆಗಿದೆ, ಈ ತರದ ಇನ್ಫಾರ್ಮೇಶನ್ ನಿಮಗೆ ಕೊಟ್ಟಿದಾರಲ್ಲ, ಅದು ಜನರಿಗೆ ತಲುಪ್ತಿದ್ಯಾ? ಅದನ್ನ ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಅಧಿಕಾರಿಗಳು ಯಾವ ರೀತಿ ಕ್ರಮ ತಗೊಳ್ತಾ ಇದ್ದಾರೆ? ಏನಾದರೂ ಮಾನಿಟರ್ ಮಾಡಿ ಅಲ್ಲೇನಾದ್ರೂ ಡಿಸ್ಪ್ಲೇ ಮಾಡೋದು ಅಥವಾ ಬಂದಂತ ಜನರಿಗೆ ಹೇಳೋದು, ಈ ರೀತಿ ಕೆಲಸಗಳೇನಾದ್ರೂ ಆಗ್ತಿದ್ಯಾ ಅಂತ?
ಓಕೆ, ಸಂಪರ್ಕ ಕಡಿತಗೊಂಡಿದೆ. ನಮ್ಮ ಪ್ರತಿನಿಧಿ ರಾಜಪ್ಪ ಸಮಗ್ರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ರು. That is very very important. ಯಾಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದು ಜನಪರ ಯೋಜನೆಗಳನ್ನ ಜಾರಿಗೆ ತಂದಿದೆ, ಒಪ್ಪಿಕೊಳ್ಳುವಂತಹ ವಿಷಯವೇ. ಗ್ಯಾರಂಟಿಗಳು ಸಕಾರಾತ್ಮಕವಾಗಿ ಜನರು ಕೂಡ ಒಪ್ಪಿಕೊಂಡಿದ್ದಾರೆ. ಆದರೆ janaspandana ಕಾರ್ಯಕ್ರಮದ ಮೂಲಕ ಬಹಳಷ್ಟು ಸಂಖ್ಯೆಯಲ್ಲಿ ಸಿಎಂ ಸಿದ್ದರಾಮಯ್ಯನವ್ರನ್ನ ತಲುಪಬೇಕು, ಆ ಭಾಗದ ಜಿಲ್ಲಾ ಉಸ್ತುವಾರಿಯನ್ನ ತಲುಪಬೇಕು, ನಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬರ್ತಾ ಇದ್ದಾರೆ. ಬಹಳ ಬಹಳ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದರೆ ಸಾವಿರ ಸಂಖ್ಯೆಯಲ್ಲಿ ಬರ್ತಿರುವಂತಹ ಸಮಸ್ಯೆಗಳಿಗೆ ಅದೇ ಲೆಕ್ಕದಲ್ಲಿ ಪರಿಹಾರ ಸಿಗ್ತಾ ಇದೆಯಾ ಅನ್ನೋದೇ ಸದ್ಯದ ಪ್ರಶ್ನೆ. ಯಾಕಂತ ಹೇಳಿದ್ರೆ, ಕಳೆದ ಬಾರಿ janaspandana ಕಾರ್ಯಕ್ರಮಕ್ಕೆ ಬಂದಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಅನ್ನೋದು ಈ ಕ್ಷಣಕ್ಕೂ ಆಗಿಲ್ಲ ಅನ್ನೋದಾದ್ರೆ, ಈ janaspandana ಕಾರ್ಯಕ್ರಮವನ್ನ ಮಾಡಿ ಏನು ಪ್ರಯೋಜನ ಅನ್ನುವಂಥ ಪ್ರಶ್ನೆ. ಅಗೇನ್ ಇನ್ ಮೂರು ತಿಂಗಳು ಬಿಟ್ಕೊಂಡು ಮತ್ತೊಂದು janaspandana ಕಾರ್ಯಕ್ರಮ ಮಾಡ್ತಾರೆ. ಹಾಗಾದ್ರೆ ಈ janaspandana ಕಾರ್ಯಕ್ರಮದಲ್ಲಿ ಅರ್ಜಿ ಸಲ್ಲಿಸಿದ್ರಲ್ಲ, ಸಮಸ್ಯೆಗೆ ಸೂಕ್ತ ಪರಿಹಾರ ಬೇಕು ಅಂತ ಕೇಳಿದ್ರಲ್ಲ, ಅವೆಲ್ಲ ಹಂಗೆ ಹೋಲ್ಡಲ್ಲಿದ್ರೆ ಮುಂದಿನ janaspandana ಕಾರ್ಯಕ್ರಮದಲ್ಲಿ ಜನ ಬಂದು ಅರ್ಜಿ ಕೊಟ್ಟರು ಏನು ಪ್ರಯೋಜನ ಅನ್ನುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.